ನಮಸ್ಕಾರ ವೀಕ್ಷಕರೇ, ವೃತ್ತಿಪರ ಛಾಯಾಗ್ರಾಹಕರ ಮೇಲೆ ಹಲ್ಲೆ, ಧಾರವಾಡ ಫೋಟೋ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ನಿಂದ ದೂರು. ವೀಕ್ಷಕರೇ, ಹೇಳ್ತಾರಲ್ಲ, ಒಂದು ಮದುವೆ ಮುಂಜ್ವಿ ಏನಾದರೂ ಕಾರ್ಯಕ್ರಮ ಬಂದರೆ ಇಲ್ಲಿ ಲಕ್ಷ ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ. ಅದರಲ್ಲಿ ಒಂದು ಹೇಳ್ತಾರಲ್ಲ, ಅಲ್ಲಿ ಎಲ್ಲೆಲ್ಲ ಖರ್ಚು ಮಾಡ್ತಿರ್ತಾರೆ. ಒಬ್ಬ ಫೋಟೋಗ್ರಾಫರ್ ಹಾಗೆ ವಿಡಿಯೋಗ್ರಾಫರ್ ಆ ಡ್ರೋನು ಇನ್ನೊಂದು ಕ್ಯಾಮ್ರಾಗಳನ್ನು ಸಾಲ ಸೋಲ ಮಾಡಿ ಏನೋ ತೊಗೊಂಬಂದಿರ್ತಾರೆ. ತೊಗೊಂಡು ಬಂದಮೇಲೆ ನಿಮಗೆ ಗೊತ್ತಿರಲಿ, ಆ ಮದುವೆ ಮುಂಜ್ವಿ ಬರ್ತ್ಡೇ ಇವೆಲ್ಲ ಪೋಸ್ ಕೊಟ್ಟು ಹೋಗ್ಬಿಡ್ತಾರೆ. ಇಲ್ಲಿ ಎರಡು ಕಾಲ ಮೇಲೆ, ಒಂಟಿ ಕಾಲ ಮೇಲೆ ನಿಂತ್ಕೊಂಡು ಕೂಡ ಆ ವಿಡಿಯೋಗಳನ್ನು ಚಿತ್ರೀಕರಣ ಮಾಡೋದು, ಫೋಟೋಗ್ರಾಫರು ಫೋಟೋವನ್ನು ಹೊಡ್ಕೊಳೋದು, ನಂತರ ಅವರು ನಿಮಗೆ ಕೊಡ್ತಾ ಇರೋದು ಏನು ನೆನಪುಗಳು. ಸರ್, ಆಲ್ಬಮ್ ರೆಡಿ ಆಯಿತಾ ರೆಡಿ ಆಯಿತಾ ಅಂಥೇಳಿ ಆಗಿ ಹತ್ತು ನಿಮಿಷಕ್ಕೆ ಜೀವ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಈ ರೀತಿ ಹೋಗಿ ಬಂದು ಹೇಳ್ತಾರಲ್ಲ, ಅವರು ಭಯಂಕರ ಶ್ರೀಮಂತರಲ್ಲ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಹೇಳ್ತಾರಲ್ಲ. ಕೆಲವೊಂದು ಸತಿ ಏನಾಗ್ತದೆ, ಈ ಹಲ್ಲೆಗಳಾಗ್ತವೆ. ಹಲ್ಲೆಗಳಾಗಿ ಅವು ಕ್ಯಾಮ್ರಾಗಳನ್ನ ಹೊಡಿತಾರೆ, ಕಸ್ಕೊಂತಾರೆ, ಕ್ಷುಲ್ಲಕ ಕಾರಣಕ್ಕೆ ಹಲ್ಲೆಗಳಾಗ್ತವೆ. ಅದರ ಒಂದು ರೀತಿಯಿಂದ ಇಲ್ಲಿ ಹದಿನೈದು ಹದಿನೆಂಟನೇ ತಾರೀಕು, ಮೇ ಹದಿನೆಂಟನೇ ತಾರೀಕು ಬೆಂಗಳೂರಿನ ಶಿವಾಜಿನಗರ ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ಫೋಟೋಗ್ರಾಫರ್ ಕಾರ್ಯನಿರ್ಮಾ ಆತ ತನ್ನ ಫೋಟೋಗ್ರಫಿ ಮಾಡುವಾಗ ಆತನ ಮೇಲೆ ಹಲ್ಲೆ ಆಗ್ತದೆ. ಕ್ಯಾಮ್ರಾಗಳು ಹೊಡಿತವೆ, ತನ್ನ ಆತನ ಪರಿಕರಗಳು ಎಲ್ಲ ಹೊಡಿತವೆ. ವೀಕ್ಷಕರೇ, ಅವರು ಸ್ಟುಡಿಯೋ ಮಾಡಿಕೊಂಡಾಗ ನಿಮಗೆ ಗೊತ್ತಿರಬೇಕು, ಕೊರೋನಾ ಸಮಯದಲ್ಲಿ ಜಾಸ್ತಿ ನೋವು ತಿಂದವರೇ ಈ ವಿಡಿಯೋಗ್ರಾಫರ್ಸ್, ಫೋಟೋಗ್ರಾಫರ್ಸ್. ಆನೆಗೆ ಅರೆಕಾಸಿನ ಮಜ್ಜಿಗೆ ಅಲ್ಲ, ಅಲ್ಲಿ ಆ ಕಿಟ್ ಕೊಟ್ಟಿದ್ದು ಆ ಮೂಗಿ ಕೂಡ ಹತ್ತಲಿಲ್ಲ, ಆದರೂ ಕೂಡ ಸ್ವಾಭಿಮಾನಿ ಫೋಟೋಗ್ರಾಫರ್ಸ್, ವಿಡಿಯೋಗ್ರಾಫರ್ಸ್. ಯಾಕಂದರೆ ಜಗತ್ತನ್ನು ಚಂದವಾಗಿ ತೋರಿಸ್ಲಿಕ್ಕೆ, ನಿಮ್ಮ ಎಂತೆಂಥ ಮುಸುಡಿಗಳನ್ನ ಸಹಿತ ಮೇಕಪ್ ಮಾಡ್ಕೊಂಡು ಚಂದ ತೋರಿಸ್ಲಿಕ್ಕೆ ಅವರು ಬೇಕು. ಆದರೆ ಅವರ ಮುಖ ಹಿಂಗಾಗುವಂತ ಹೊಡೆದ್ರೆ ಅಥವಾ ಹಲ್ಲೆ ಮಾಡಿದರೆ, ಈಗ ಎಲ್ಲ ಕರ್ನಾಟಕದ ಎಲ್ಲ ಈ ಸಂಘಗಳೇನಿದಾವಲ್ಲ ಬೇರೆ ಬೇರೆ ಜಿಲ್ಲೆಯಲ್ಲಿ, ಇವರು ಒಂಥರ ರೊಚ್ಚಿಗೆದ್ದು ನಮಗೆ ರಕ್ಷಣೆ ಕೊಡಿ ಅನ್ನೋ ಅರ್ಥದಲ್ಲಿ ಇಲ್ಲಿ ದೂರನ್ನು ಅಲ್ಲಿ ಆಯಾ ಜಿಲ್ಲೆಯ ಡಿ ಸಿ ಅವರಿಗೆ ಕೊಡ್ತಾ ಇದ್ದಾರೆ. ಅದರ ಒಂದು ಭಾಗದಂತೆ ಇಲ್ಲಿ ಧಾರವಾಡ ಫೋಟೋ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ ಅವರು, ಅದರ ಅಧ್ಯಕ್ಷ ರಾಹುಲ್ ದತ್ ಪ್ರಸಾದ್ ಅವರು ಮಾತಾಡ್ತಾರೆ, ನಿಮಗೆ ತೋರಿಸ್ತೇವೆ. ಇಲ್ಲಿ ನಾವು ಹೇಳೋದು, ನೀವು ಎಲ್ಲ ಪ್ರೀ ವೆಡ್ಡಿಂಗ್ ಪೋಸ್ಟ್ ವೆಡ್ಡಿಂಗನ್ನು ಇಷ್ಟು ಚೆಂದಾಗಿ ತಗೋತಾರೆ, ಏನು ಉದ್ದೇಶ ಇರುತ್ತೆ, ಪಾಪ ಎಷ್ಟು ಕಷ್ಟಪಡ್ತಾರೆ. ಅವರ ಕ್ಯಾಮ್ರಾ ಲೆನ್ಸ್ ಕಣ್ಣಿಂದ ನೋಡಿ ನಿಮ್ಮನ್ನು ಅಷ್ಟು ಚೆಂದ ತೋರಿಸೋದು. ಆಲ್ಬಮ್ ನೋಡಿದಾಗ ವಾವ್ ಸೂಪರ್ ಅಂತೀರಿ, ನಂತರ ಅವ್ರ ಅವ್ರ ಮುಖ ಹಿಂಗಾದಂಗೆ ಹಲ್ಲೆ ಮಾಡಿದಾಗ ನೀವೇನು ಹೇಳ್ತೀರಿ? ಹಂಗಾಗಬಾರ್ದು. ಇಲ್ಲಿ ಅವರು ನಿಮ್ಮನ್ನ, ನಿಮ್ಮ ಅಂದ ಚಂದಗಳನ್ನು ತೋರಿಸ್ಲಿಕ್ಕೆ, ನಿಮಗೆ ನೆನಪುಗಳನ್ನು, ನೆನಪನ್ನ ಬುತ್ತಿಗಳನ್ನು ತಗೊಂಡ್ಲಿಕ್ಕೆ ಅವರು ಬಂದಿದ್ದಾರೆ. ಅವರ ಮೇಲೆ ನೀವು ಹಲ್ಲೆ ಮಾಡ್ತೀರಂತಂದ್ರೆ ನೀವು ಪಾಪದವರು ಅಂತ ಹೇಳ್ತಾರೆ. ಅದು ಯಾರೇ ಮಾಡಲಿ.
ಮಾಡಿದವ್ರಿಗೆ ಇಲ್ಲಿ ಸಹ ಅನ್ವಯಿಸ್ತದೆ. ಇಲ್ಲಿ ವಿಶೇಷವಾಗಿ ರಾಹುಲ್ ಅವರು ಹೇಳೋದ್ ಪ್ರಕಾರ ಈ ರೀತಿ ಆಗಬಾರ್ದು. ಇಲ್ಲಿ ಸಂಘದ ಪದಾಧಿಕಾರಿಗಳು ಎಲ್ಲ ಬಂದು ಮನವಿಯನ್ನು ಧಾರವಾಡ ಡಿ ಸಿ ಅವರಿಗೆ ಕೊಟ್ಟಿದ್ದಾರೆ. ಅಲ್ಲಿ ದಿವ್ಯಾ ಪ್ರಭು ಅವರು ಅದರ ಬಗ್ಗೆ ಕಾಳಜಿ ಮಾಡ್ತೀನಿ ಅಂತ ಕೂಡ ಹೇಳ್ತಾರೆ. ಅದೇನೇ ಇರಲಿ, ಅಂದ ಚಂದ ತೋರಿಸುವವರ ಬದುಕು ಚಂದವಾಗಿರಲಿ ಅಂತ ಹೇಳ್ತಾ ಈ ವರದಿ ಹೇಳ್ತಾರಲ್ಲ, ಎಲ್ಲ ಫೋಟೋಗ್ರಾಫರ್ಸ್ಗೆ, ವಿಡಿಯೋಗ್ರಾಫರ್ಸ್ಗೆ, ಕರ್ನಾಟಕದ ಎಲ್ಲ ಸುಂದರ ಚಿತ್ರ ಛಾಯಾಗ್ರಾಹಕ.
ಇಂದ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಕ್ಕೆ ಬಂದಿದ್ದೀವಿ. ಕಾರಣಪ್ಪ ಅಂದ್ರೆ ಹತ್ತು ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಏನು ಬೆಂಗಳೂರು ಶಿವಾಜಿನಗರ ಕಲ್ಯಾಣ ಮಂಟಪದೊಳಗೆ ಏನು ಫೋಟೋ ವಿಡಿಯೋಗ್ರಾಫರ್ಸ್ ಮ್ಯಾಗ ಹಲ್ಲೆ ಆಯಿತು, ಅದ್ರ ಕುರಿತಂತಾಗಿ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಕ್ಕೆ ಬಂದೀವಿ. ಮನವಿ ಏನಪ್ಪ ಅಂದ್ರೆ ಈ ಥರ ಅಹಿತಕರ ಘಟನೆ, ನಾವು ಬಡವರು ಒಂದೇನೋ ಸಾಲ ಸೂಲ ಮಾಡಿ ಕ್ಯಾಮ್ರಾ ತೊಗೊಂಡು ಒಂದು ಆರ್ಡರ್ ಮಾಡ್ತಿರ್ತೀವಿ, ಒಂದೇನೋ ಕ್ಷುಲ್ಲಕ ಕಾರಣ ಒಂದು ಆಗ್ತಿರ್ತಾವೆ, ಒಂದು ಹೋಗ್ತಿರ್ತಾವೆ, ಅದನ್ನೆಲ್ಲ ಎತ್ತಿಡ್ಕೊಂಡು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ಭಾಳ ತಪ್ಪು. ಆಮ್ಯಾಗ ಒಂದಪ್ಪ ಅಂದ್ರೆ ಮನವಿ ಏನು ಮಾಡೋದು ಅಂದ್ರೆ ನಮ್ಮ ಜಿಲ್ಲಾ ಜನತೆಗೆ ಎಲ್ಲರಿಗೂ, ನೀವು ಒಂದು ನಿಮ್ಮ ಮದುವೆ ಆಗಲಿ, ಮುಂಜುವೆ ಆಗಲಿ, ಅಥವಾ ಬರ್ತ್ಡೇ ಆಗಲಿ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಲಕ್ಷ ಆಗಲಿ ಕೋಟಿಗಟ್ಟಲೆ ಹಾಕಿ ದುಡ್ಡು ಹಾಕಿ ನೀವು ಒಂದು ಫಂಕ್ಷನ್ ಮಾಡ್ತೀರಿ. ಅದನ್ನು ಚಿತ್ರೀಕರ್ಸಕ್ಕೆ ನಮಗೊಂದು ನಂಬಿಕೆ ಇಟ್ಟು ನಮ್ಗೆ ಕರಿತೀರಿ. ಆ ನಂಬಿಕೆನ ನೀವು ಮನೆ ಮಠ ತೊಗೊಂತೀರಿ, ಅಡುಗೆ ಮನೆ ತೊಗೊಂತೀರಿ, ದೇವ್ರ ಮನೆ ತೊಗೊಂತೀರಿ, ಬೆಡ್ರೂಮ್ ಒಳಗೂ ಕರ್ಕೊಂತೀರಿ. ಆ ನಂಬಿಕೆಯಿಂದ ನಾವು ಮಾಡಿಕೊಡ್ತಿರ್ತೀವಿ ಹೊರತು ನಾವು ನೀವು ಆ ಅದನ್ನು ಬಿಟ್ಟು ನೀವು ಈ ಥರ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ನಮ್ಗೆ ಸೆಕ್ಯೂರಿಟಿ ಇಲ್ಲ. ಆ ಒಂದು ಉದ್ದೇಶ. ಮತ್ತು ಇದನ್ನೇ ಏನಪ್ಪ ಅಂದ್ರೆ ರಾತ್ರಿ ಲೇಟ್ ನೈಟ್ ಆಗಿ ನಮ್ಮ ಫೋಟೋಗ್ರಾಫರ್ಸು ವಿಡಿಯೋಗ್ರಾಫರ್ಸ್ಗಳು ಕ್ಯಾಮ್ರಾಗಳನ್ನ ಹಾಕೊಂಡು ಮದುವೆ ಕಾರ್ಯಕ್ರಮದೊಳಗೆ ಹೋಗ್ತಿರ್ತಾರೆ, ರಾತ್ರಿ ಅಡ್ಡಾಡ್ತಿರ್ತಾರೆ. ಅವ್ರಿಗೆ ಸೆಕ್ಯೂರಿಟಿ ಇಲ್ಲ. ಯಾವುದೋ ಒಂದು ಕಳ್ಳರು ಆಗಲಿ ಯಾವುದೋ ಒಂದು ದರೋಡೆಕೋರರು ಹೊಡೆದು ಇದು ಮಾಡಿ ಅವ್ರ ಕ್ಯಾಮ್ರಾ ಕಸ್ಕೊಂಡು ಇದು ಮಾಡಿದ್ರೆ ಅವ್ರ ಜೀವನೋಪಾಯಕ್ಕೆ ಭಾಳ ಕಷ್ಟಕರವಾಗಿರ್ತದೆ. ಆ ಒಂದು ಉದ್ದೇಶದಿಂದ ನಾವು ಅದಕ್ಕೊಂದು ಪೊಲೀಸ್ ಪರ್ಮಿಷನ್ ಆಯ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಿವಿ. ನಮ್ಮ ಎಲ್ಲ ಫೋಟೋಗ್ರಾಫರ್ಸ್ಗೊಂದು ನಮ್ಮ ಸೆಕ್ಯೂರಿಟಿಗೆ ಒಂದು ಪ್ರಾಪರ್ ಲೆಟ್ರು ಅಥವಾ ಒಂದು ಒಂದು ಏನೋ ಒಂದು ಹೊರಡಿದ್ರೆ ಆದೇಶ ಅನ್ನೋದು ಅನುಮತಿ ಪತ್ರ ಕೊಡ್ರಿ ಅಂತೇಳಿ ಒಂದು ಮನವಿ ಮಾಡ್ಕೊಂಡಿವಿ. ಇದೇ ಉದ್ದೇಶವಾಗಿ ಇವತ್ತು ನಾವೆಲ್ಲರೂ ಇಲ್ಲಿ ನಮ್ಮ ಧಾರವಾಡ ಫೋಟೋ ವಿಡಿಯೋಗ್ರಾಫರ್ ಸಂಘದ ವತಿಯಿಂದ ಇಲ್ಲಿ ಸೇರಿಕೊಂಡು ಜಿಲ್ಲಾಧಿಕಾರಿಗೆ ಮನವಿ ಮಾಡಿದ್ವಿ.